ಮಾಜಿ MLC Veeraiah ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ CBI.
ಅದು ಒಂದು 45 ಕೋಟಿದು ಏನೋ ಒಂದು ಹಿಂದೆ ಅವರು ಅಧ್ಯಕ್ಷರಾಗಿದ್ದಾಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ಲು ಸಂಸ್ಥೆಯಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ತನಿಖೆ ನಡೀತಾ ಇದೆ. ಆ ತನಿಖೆ ಹಿನ್ನೆಲೆಯಲ್ಲಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ.
ಸರ್, ನಾಳೆ ಸರ್ವಪಕ್ಷ ಸಭೆ ಕಾವೇರಿ ಇಶ್ಯೂ ಮತ್ತೆ ಇದಾಗಿದೆ.
ಕಾವೇರಿ ವಿಚಾರವಾಗಿ
ದಿನಕ್ಕೆ 1 TMC ಅಂದ್ರೆ ಕಷ್ಟ ಆಗುತ್ತಲ್ಲ ಸರ್.
ಇಲ್ಲ, ಅದನ್ನು ನೋಡೋಣ. ಅವರು ಟೆಕ್ನಿಕಲ್ ಟೀಮು ಏನು ಮಾಹಿತಿ ಕೊಡ್ತಾರೆ ನಾಳೆ, ಎಷ್ಟು KRSಗೆ ಒಳಹರಿವು ಬರ್ತಾ ಇದೆ ಮತ್ತು ನಾವು ಎಷ್ಟನ್ನು ಶೇರ್ ಮಾಡೋದಕ್ಕೆ ಅಥವಾ ಕೊಡೋದಕ್ಕೆ ಸಾಧ್ಯ ಆಗ್ತದೆ, ಅದನ್ನೆಲ್ಲ ಟೆಕ್ನಿಕಲ್ ಟೀಮ್ನವರು ನಾಳೆ ಸಮಿತಿಯ ಮುಂದೆ ಹೇಳ್ತಾರೆ. ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು.
ಈಗ BJP.
ಅದರಲ್ಲಿ ಎಷ್ಟು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅದನ್ನು, ಯಾಕೆಂದರೆ ನಾವು ಹಿಂದಿನ ತೀರ್ಮಾನಗಳಂತೆ ನಾವು ಅದನ್ನು ಕಂಪ್ಲೈ ಮಾಡಬೇಕಾದದ್ದು ಕೂಡ ಇದೆ. ಆದರೆ ನಮ್ಮ ಹತ್ರ ನೀರು ಇರಬೇಕಲ್ಲ, ಅಷ್ಟು ನೀರು ಇದು ಒಟ್ಟಾರೆ ಯಾವ್ಯಾವ ಸಂದರ್ಭದಲ್ಲಿ ಎಷ್ಟೆಷ್ಟು ಕೊಡಬೇಕಾಗ್ತದೆ ಅನ್ನೋದನ್ನು ಡಿಫೈನ್ ಮಾಡಿರ್ತಾರೆ. ಆದರೆ ನಮ್ಮ ಹತ್ರ ನೀರು ಈಗ ಮಳೆ ಪ್ರಾರಂಭ ಆಗಿದೆ, ಈಗ ತಾನೇ ನೀರೆಲ್ಲ ಬರ್ತಾ ಇದೆ, ಒಳಹರಿವು ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಅದು ಬಂದಾದ ನಂತರ ನಾವು ಎಷ್ಟು ಶೇರ್ ಮಾಡ್ಬೋದು ಅವರಿಗೆ, ಅದನ್ನು ಫಾರ್ಮುಲಾ ಹಾಕ್ಕೊಟ್ಟಿರ್ತಾರಲ್ಲ.
ಹೋರಾಟದ ಸ್ವಾತಂತ್ರ್ಯವನ್ನು, ಹಕ್ಕನ್ನ ಕಿತ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ ಅಂತ ಬಿಜೆಪಿ ಆರೋಪ. ನಿನ್ನೆ ಎಲ್ಲ ಅರೆಸ್ಟ್ ಮಾಡಿದ್ರು.
ನೋಡಿ, ಪ್ರತಿಭಟನೆ ಅವ್ರ ಹಕ್ಕು, ಪ್ರತಿಭಟನೆ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಹೆಂಗಂದ್ರೆ ಹಂಗೆ ಪ್ರತಿಭಟನೆ ಮಾಡ್ತೀವಿ, ಬೀದಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿದೆ, ಸುಪ್ರೀಂ ಕೋರ್ಟು ಹೇಳಿದೆ, ನೀವು ಪ್ರತಿಭಟನೆ ಮಾಡುವಾಗ ಯಾರಿಗೂ ಸಾರ್ವಜನಿಕರಿಗೆ ಆಸ್ತಿ ಪಾಸ್ತಿಗಳಿಗೆ ತೊಂದರೆ ಆಗಬಾರ್ದು, ನಷ್ಟ ಆಗಬಾರ್ದು ಅಂತ ಸುಪ್ರೀಂ ಕೋರ್ಟೇ ಹೇಳಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ. ಹಾಗಿರುವಾಗ ಅವರು ಅದನ್ನು ಸುಪ್ರೀಂ ಕೋರ್ಟಿಗಿನ್ನ ಇವರೇನು ದೊಡ್ಡವರಾಗೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ನು ಕೂಡ ಗಮನದಲ್ಲಿಟ್ಕೊಂಡು ಇವರು ಪ್ರತಿಭಟನೆ ಮಾಡಬೇಕು. ಮಾಡೋದನ್ನು ನಾವು ಬೇಡ ಅಂತ ಹೇಳೋದಿಲ್ಲ. ಈಗ ಸದನ ನಾಳೆಯಿಂದ ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅಧಿವೇಶನ, ಅಲ್ಲಿ ಕೂಡ ಅವರು ಪ್ರಸ್ತಾಪ ಮಾಡ್ಬೋದಲ್ಲ.